ಅಣ್ಣ, ನಿಂಗೆ ಏನು ಬೇಕೋ ತೊಗೊಂಬೇಡ, ಹೋಗ್ಲಿ. ನಾವೇನು ಮಾತಾಡ್ಬೇಕಂದ್ರೆ ಬೇಡ, ನೀವು ಪರ್ಮಿಷನ್ ತೊಗೊಂಡು ಮಾತಾಡಲಿ ಅಣ್ಣ, ಹೋಗ್ಲಿ.
Chikkaballapur ತಾಲೂಕು ಮುನ್ನಾರಪುರ ಗ್ರಾಮದ ಪರಿಶಿಷ್ಟ ಜಾತಿ ಮತ ಪಂಗಡದ ಜನರಿಗೆ ಸ್ಮಶಾನದ ಜಾಗ ಗುರುತಿಸಿಕೊಡುವಂತೆ ತಹಸೀಲ್ದಾರ್ ಅವರಿಗೆ ಗ್ರಾಮಸ್ಥರು ಒತ್ತಾಯ ಮಾಡಿದ್ದರಿಂದ ತಹಸೀಲ್ದಾರ್ ಸಂಬಂಧಿಸಿದ ಅಜ್ವಾರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಆ ಭಾಗದ ಸರ್ವೆ ನಂಬರ್ 81ರಲ್ಲಿ 20 ಗುಂಟೆ ಜಮೀನು ಸರ್ವೆ ಮಾಡಿಕೊಡುವಂತೆ ಸೂಚಿಸಿದರು. ಅದರಂತೆ ಇಂದು ಅಜ್ವಾರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು 112 ಪೊಲೀಸರೊಂದಿಗೆ ಸ್ಥಳಕ್ಕೆ ತೆರಳಿ ಸರ್ವೆ ಮಾಡಿ ಜಾಗ ಗುರುತು ಮಾಡುವ ವೇಳೆ ಗ್ರಾಮದ ಗೋಪಾಲಕೃಷ್ಣ ಎನ್ನುವವರು ತಮಗೆ ಸೇರಿದ ಜಾಗ ನ್ಯಾಯಾಲಯದಲ್ಲಿ ದಾವೆ ನಡೆಯುತ್ತಿದೆ, ಆ ಜಾಗವನ್ನು ಹೊರತುಪಡಿಸಿ ಉಳಿದದ್ದನ್ನು ಸರ್ವೆ ಮಾಡಿ ಎಂದು ತಗಾದೆ ತೆಗೆದಾಗ ಜಮೀನು ಉಳುಮೆ ಮಾಡುತ್ತಿದ್ದ ಗೋಪಾಲಕೃಷ್ಣ ಹಾಗೂ ಗ್ರಾಮಸ್ಥರ ಮಧ್ಯೆ ಹೊಡೆದಾಟ, ಬಡಿದಾಟ, ತಳ್ಳಾಟ, ನೂಕಾಟ ಪ್ರಾರಂಭವಾಯಿತು.
ಅಂತ
ನಮಗೆ ಕಾನೂನು ಪ್ರಕಾರವಾಗಿ ನೋಟಿಸ್ ಕೊಡ್ಬೇಕು. ಅವರು ನೋಟಿಸ್ ಕೊಟ್ಟು ಕೆಲಸಕ್ಕೆ ಬರಬೇಕು. ಕೇಸ್ ಪೆಂಡಿಂಗ್ ಐತೆ. ಕೇಸ್ ಪೆಂಡಿಂಗ್ ಇರೋವರೆಗೂ ಇವ್ರು ಯಾಕೆ ಹೆಂಗ್ ಬಂದ್ರು? ಇತ್ಯರ್ಥ ಮಾಡ್ತೀಯ ನೀನು?
ಇಲ್ಲ, ಅದನ್ನೆಲ್ಲ ಇಲ್ಲ, ನೀವೆಲ್ಲರೂ ಕೂಡಿ ಮಾಡಂತ ಅಪ್ಪು ಗಾಡಿ ಸ್ಟಾರ್ಟ್ ಮಾಡ್ತಾನ.
ಮತ್ತೆ?
ಗಾಡಿ ಇಲ್ಲ.
ಇಲ್ಲ ಅಂದ್ರೆ ನಿಲ್ಸಕ್ ಹೇಳು ಅಷ್ಟೇ.
ಗಾಡಿ ಸ್ಟಾರ್ಟ್ ಮಾಡಲ್ಲ.
ನಿಲ್ಸಕ್ ಹೇಳು.
ಅರ್ಥ ಆಯ್ತಣ್ಣ? ಗಾಡಿ ಯಾಕಂದ್ರೆ ಇವಾಗ ನಾನು ಮಾಡಿ ಹೊರಟೋಗೋದಲ್ಲ, ನೀವೆಲ್ಲರೂ ಅಡ್ಜಸ್ಟ್ಮೆಂಟ್ ಆಗಿ ಚಾಲ್ ಮಾಡ್ಕೊಂಡು ಓಡ್ಸಪ್ಪ ಅಂದ್ರೆ ಚಾಲ್ ಮಾಡ್ತೀವಿ ಗಾಡಿ. ಇಲ್ಲ ಅಂದ್ರೆ
ಗೌರ್ಮೆಂಟ್ ಇಂದ ಕೊಟ್ಟಿರೋ ಕಾಪಿ ನಮ್
ಹೋಗ್ಲಿ, ನಾವೇನು ಮಾತಾಡ್ಬೇಕಂದ್ರೆ ಬೇಡ, ನೀವು ಪರ್ಮಿಷನ್ ತೊಗೊಂಡು ಮಾತಾಡಲಿ ಅಣ್ಣ, ಹೋಗ್ಲಿ.
ಇಲ್ಲ, ಬೇಡ, ಮಾತಾಡಿ.
ಕೇಸೆಲ್ಲ ಐತಲ್ಲ, ನಿಮಗ್ ಮುಂಚೆ ನಾವು ಮಾಡಿಸ್ತೀವಿ, ನೀವೆಲ್ಲ.
ಜಾಗ ಬಿಟ್ಕೊಡಿ ಅಂತ ನಾವು ಕೇಳ್ತಿದೀವಿ, ಅದನ್ನ ಆಗಲ್ಲ ಅಂತ.
ಸರ್.
ಅವರು ನಿಮ್ಗೆ ನಿಮ್ಗೆ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ. ನಮಗ್ ಗೊತ್ತಿಲ್ಲ. ಕಂದಾಯ ಇಲಾಖೆಯವರು ನಮ್ಗೆ ಸ್ಕೆಚ್ ಮಾಡಿ ಕೊಟ್ಟಿದ್ದಾರೆ.
ಅಲ್ಲಿ ಫೋಟೋಗಳು ತಗೊಂಡೋಗಿ ಡೂಪ್ಲಿಕೇಟ್ ಎಲ್ಲ ಇದು ಮಾಡಿ.
ಇದರಿಂದ ಸ್ಥಳಕ್ಕೆ ಹೋಗಿದ್ದ ಅಧಿಕಾರಿಗಳು ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಸರ್ವೆ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ವಾಪಸ್ಸಾದ ಘಟನೆ ನಡೆದಿದೆ. KS Narayanaswamy, E news TV, Chikkaballapur.